ನಮಸ್ತೆ, ನಾನು ನಿಮ್ಮ ಮಂಗಳ ಪ್ರವೀಣ್. ಗೆಜ್ಜೆವಸ್ತ್ರ ಕಾರ್ಯಾಗಾರ ಭಾಗ 19ರಲ್ಲಿ ನಾನು ನಿಮಗೆ ಒಂದು ಗಣಪತಿ ಮಂಡಲದ ಡಿಸೈನ್ ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ನನ್ನ ಹೊಸ ಹೊಸ ವಿಡಿಯೋ ನಿಮಗೆ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ ಬರಬೇಕಾದ್ರೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈಗ ನಾನು ಗಣಪತಿ ಮಂಡಲದ ಡಿಸೈನ್ ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ನಾನು 2.5 ಇಂಚಿನ ಕಾರ್ಡಿನಲ್ಲಿ ಹತ್ತಿಯ ಎಳೆಯಿಂದ ಒಂದು ಸುತ್ತನ್ನು ಸುತ್ತಿ ಪರ್ಪಲ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡಿದ್ದೇನೆ. ನಾನು ಕಾರ್ಡಿನಲ್ಲಿ ಹತ್ತಿಯ ಎಳೆಯಿಂದ ಈ ಥರ ಸುತ್ತಿ ಪೆಟಲ್ಸನ್ನು ಹೇಗೆ ಮಾಡೋದು ಅಂಥೇಳಿ ಈಗಾಗಲೇ ನಾನು ಭಾಗ 18ರಲ್ಲಿ ಹೇಳಿಕೊಟ್ಟಿದ್ದೇನೆ. ಈಗ ನಾನು ಹತ್ತಿಯ ಎಳೆಯಿಂದ ಮತ್ತೊಂದು ಸುತ್ತನ್ನು ಸುತ್ತಿ ಎರಡನೇ ಪೆಟಲನ್ನು ಮಾಡಿಕೊಂಡು ಅದಕ್ಕೂ ಕೂಡ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೇ ತರಹ ನಾನು 22 ಸುತ್ತನ್ನು ಸುತ್ತಿ ಪೆಟಲ್ಸನ್ನು ಮಾಡ್ಕೊಳ್ತಾ ಇದ್ದೇನೆ. ಅದರಲ್ಲಿ 10 ಎಳೆಯಿಂದ ಒಂದು ಡಿಸೈನನ್ನು ಮಾಡಿ ನಿಮಗೆ ತೋರಿಸಿದ್ದೇನೆ. ಇನ್ನುಳಿದ 12 ಎಳೆಯಿಂದ ಇವತ್ತಿನ ಗಣಪತಿ ಮಂಡಲದ ಡಿಸೈನ್ ಮಾಡಿ ನಿಮಗೆ ತೋರಿಸುತ್ತಿದ್ದೇನೆ. ನೋಡಿ, 22 ಪೆಟಲ್ಸನ್ನು ಮಾಡಿದ ನಂತರ ಎಕ್ಸ್ಟ್ರಾ ಎಳೆನ ಕಟ್ ಮಾಡಿ ತಕ್ಕೊಳ್ಬೇಕು. ಈಗ ಕಾರ್ಡ್ನಿಂದ ಎಲ್ಲ ಹತ್ತಿಯ ಪೆಟಲ್ಸನ್ನು ಹೊರಗೆ ತೆಗಿಬೇಕು. ಇದರಲ್ಲಿ ಮೊದಲ 10 ಪೆಟಲ್ಸ್ನಲ್ಲಿ ವಿಡಿಯೋದಲ್ಲಿ ತೋರಿಸಿರುವ ಡಿಸೈನ್ ಮಾಡಿದ್ದೇನೆ. ಈಗ ಉಳಿದ 12 ಪೆಟಲ್ನಲ್ಲಿ ಗಣಪತಿ ಮಂಡಲದ ಡಿಸೈನ್ ಮಾಡಿ ನಿಮಗೆ ತೋರಿಸುತ್ತೇನೆ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಎರಡನೇ ಮತ್ತು ಮೂರನೇ ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಹಾಗೆಯೇ ನಾಲ್ಕನೇ ಮತ್ತು ಐದನೇ ಎಳೆಗಳನ್ನು ಸೇರಿಸಿ ಹಳದಿ ಬಣ್ಣದ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗ ಮುಂದಿನ 2 ಎಳೆಗಳನ್ನು ಒಟ್ಟು ಸೇರಿಸಿ ಪಿಂಕ್ ಕಲರ್ ಸಂತದ ತಗಡು ಹಾಕ್ಕೊಳ್ತಾ ಇದ್ದೀನಿ. ನಂತರ ಹಳದಿ ಬಣ್ಣದ ಸಂತದ ತಗಡು. ನಾನಿಲ್ಲಿ ಹಸಿರು ಮತ್ತು ಪಿಂಕ್ ಕಲರ್ನಿಂದ ಕೂಡಿದ ಗಣಪತಿ ಮಂಡಲ ಆಲ್ಟರ್ನೇಟ್ ಆಗಿ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಸಪ್ರೇಟ್ ಮಾಡಲಿಕ್ಕೆ ಹಳದಿ ಬಣ್ಣದ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಮುಂದೆ ಇದು ನಿಮಗೆ ಸರಿಯಾಗಿ ಗೊತ್ತಾಗುತ್ತೆ. ಮೊದಲು ಮತ್ತು ಕೊನೆಯಲ್ಲಿ ಕಟ್ ಹಾಕದೆ ಉಳಿದಿರುವ 2 ಎಳೆಗಳಿಗೂ ಕೂಡ ಹಳದಿ ಬಣ್ಣದ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಆ ಲೈನಿನ ಎಲ್ಲ ಎಳೆಗಳಿಗೂ ಕೂಡ ಕಟ್ಟು ಹಾಕಿ ಮುಗ್ದಿದೆ. ನಾನು ಮೊದಲೇ ಹೇಳಿದ ಹಾಗೆ ಎರಡೆರಡು ಪೆಟಲ್ಸನ್ನು ಒಟ್ಟು ಸೇರಿಸಿ ಒಂದು ಗಣಪತಿ ಮಂಡಲ ಆಗುತ್ತೆ. ಈಗ ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಪ್ರತಿ ಪೆಟಲ್ನ ಎರಡನೇ ಎಳೆಯ ಅಡಿಭಾಗದಿಂದ ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಬರಬೇಕು.
ಈಗ ನೋಡಿ, ಎರಡನೇ ಪೆಟಲ್ನ ಎರಡನೇ ಎಳೆಯ ಅಡಿಭಾಗದಿಂದ ಎಕ್ಸ್ಟ್ರಾ ಎಳೆಯನ್ನು ಈಗ ತೆಗೆದುಕೊಂಡು ಬರ್ತಾ ಇದ್ದೀನಿ. ಹೀಗೆ ಪ್ರತಿ ಪೆಟಲ್ನ ಎರಡನೇ ಎಳೆಯ ಅಡಿಭಾಗದಿಂದ ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಬರಬೇಕು. ಆಗ ಪೆಟಲ್ನ ಮೊದಲನೇ ಎಳೆಯ ಮೇಲ್ಭಾಗದಿಂದ ಈ ಎಕ್ಸ್ಟ್ರಾ ಎಳೆಯು ಬರುತ್ತದೆ. ಹೀಗೆ ನಾವು ಕಂಟಿನ್ಯೂ ಮಾಡಿಕೊಂಡು ಕೊನೆಯ ಪೆಟಲ್ನವರೆಗೂ ಹೋಗಬೇಕು. ಈಗ ಪ್ರತಿ ಪೆಟಲನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಇಂಟು ಆಕಾರದಲ್ಲಿ ಟ್ವಿಸ್ಟ್ ಮಾಡಿ ಇಡಬೇಕು. ನಾನಿಲ್ಲಿ ಲೆಫ್ಟ್ ಸೈಡ್ನ ಎಳೆಯನ್ನು ಮೇಲ್ಮುಖವಾಗಿ ತೆಗೆದುಕೊಂಡು ಬರ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಸ್ವಲ್ಪ ಪೆಟಲ್ಸನ್ನೇ ಟ್ವಿಸ್ಟ್ ಮಾಡಿಕೊಂಡು ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗಿ. ಈಗ ಎಕ್ಸ್ಟ್ರಾ ಎಳೆಯ ಇನ್ನೊಂದು ಭಾಗವನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಪ್ರತಿ ಪೆಟಲ್ನ ಮೊದಲ ಎಳೆಯ ಅಡಿಭಾಗದಿಂದ ತೆಗೆದುಕೊಂಡು ಬರಬೇಕು. ಈಗ ಎರಡನೇ ಪೆಟಲ್ನ ಮೊದಲನೇ ಎಳೆಯ ಅಡಿಭಾಗದಿಂದ ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಆಗ ಪ್ರತಿ ಪೆಟಲ್ನ ಎರಡನೇ ಎಳೆಯ ಮೇಲ್ಭಾಗದಿಂದ ಎಕ್ಸ್ಟ್ರಾ ಎಳೆಯು ಬರುತ್ತದೆ. ನಾವು ಮೇಲ್ಭಾಗದಲ್ಲಿ ಯಾವ ಥರ ಎಳೆಗಳನ್ನು ತೆಗೆದುಕೊಂಡು ಬಂದಿದ್ವೋ ಅದರ ಉಲ್ಟಾ ಕೆಳಭಾಗದಲ್ಲಿ ಆಗಿರುತ್ತೆ. ಮೊದಲಿನ ತರಹನೇ ಈ ಎಲ್ಲ ಪೆಟಲ್ಗೂ ಎಕ್ಸ್ಟ್ರಾ ಎಳೆಯನ್ನು ಹಾಕ್ಕೊಂಡು ಹೋಗಬೇಕು. ಈ ಡಿಸೈನ್ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಕೂಡ FBಯಲ್ಲಿ ಯಾರೋ ಮಾಡಿದ್ದನ್ನು ನೋಡಿ ಕಲಿತಿರುವುದು. ಕೊನೆಯ ಪೆಟಲನ್ನು ಟ್ವಿಸ್ಟ್ ಮಾಡಿ ಮೊದಲ ಎಳೆಯ ಅಡಿಭಾಗದಿಂದ ಎಕ್ಸ್ಟ್ರಾ ಎಳೆಯನ್ನು ತರಬೇಕು. ಇದೇ ತರಹ ನಾವು ಎಷ್ಟು ಪೆಟಲ್ಸ್ ಇದ್ದರೂ ಕೂಡ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ಈಗ ಮೊದಲ ಎಳೆಯನ್ನು ಬಿಟ್ಟು ಎರಡನೇ ಮತ್ತು ಮೂರನೇ ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಮೇಲ್ಗಡೆ ಯಾವ ಕಲರ್ ಸಂತದ ತಗಡು ಉಪಯೋಗಿಸಿರುತ್ತೇವೋ ಅದೇ ಕಲರ್ ಸಂತದ ತಗಡನ್ನು ಕೆಳಗಡೆ ಕೂಡ ಹಾಕ್ಕೊಳ್ಬೇಕು. ಮೇಲೆ ಯೆಲ್ಲೋ ಕಲರ್ ಸಂತದ ತಗಡು ಇರೋದ್ರಿಂದ ಕೆಳಗಡೆ ಕೂಡ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಪ್ರತಿಯೊಂದು ಕೂಡ ಎರಡೆರಡು ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ತಾ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ಕೊನೆಯ ಗಣಪತಿ ಮಂಡಲಕ್ಕೆ ಮೇಲ್ಗಡೆ ಇರುವಂಥ ಪಿಂಕ್ ಕಲರ್ ಸಂತದ ತಗಡನ್ನೇ ಕೆಳಗಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊದಲ ಮತ್ತು ಕೊನೆಯ ಎಳೆಗಳು ಹಾಗೆ ಉಳಿದಿದೆ, ಅದಕ್ಕೂ ಕೂಡ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕಿ ಆ ಲೈನನ್ನು ಫಿನಿಶ್ ಮಾಡ್ಕೋತಾ ಇದ್ದೀನಿ.
ಹೀಗೆ ನಮಗೆ ಎಷ್ಟುದ್ದದ ಗಣಪತಿ ಮಂಡಲ ಡಿಸೈನ್ನ ಹಾರ ಬೇಕೋ ಅಷ್ಟುದ್ದ ನಾವು ಮಾಡ್ಕೊಳ್ಬಹುದು. ಈಗ ನಾನು ತೋರಿಸುತ್ತಿರುವ ಜಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಬೇಕು. ಆಗ ಕ್ಲೀನಾದ ಗಣಪತಿ ಮಂಡಲದ ಡಿಸೈನ್ ಬರುತ್ತೆ. ನಾನು ಈಗಾಗಲೇ ಮೇಲೆ ಮತ್ತು ಕೆಳಗಿನ ಲೈನ್ಗೆ ಗ್ರೀನ್ ಕಲರ್ ಸಂತದ ತಗಡನ್ನು ಹಾಕಿದ್ದೇನೆ. ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಗಣಪತಿ ಮಂಡಲಕ್ಕೆ ನಾನು ಗ್ರೀನ್ ಕಲರ್ ಸಂತದ ತಗಡನ್ನೇ ಉಪಯೋಗಿಸುತ್ತೇನೆ. ಈಗ ನೋಡಿ, ಮೂರನೇ ಕಟ್ಟು ಕೂಡ ಗ್ರೀನ್ ಕಲರ್ ಸಂತದ ತಗಡಿನಿಂದ ಹಾಕ್ಕೊಳ್ತಾ ಇದ್ದೇನೆ. ಇದೇ ತರಹ ಇನ್ನೆರಡು ಕಟ್ಟುಗಳನ್ನು ಕೂಡ ನಾವು ಹಾಕ್ಕೊಳ್ಬೇಕು. ಈಗ ನೋಡಿ, ಕೊನೆ ಕಟ್ಟನ್ನು ಹಾಕ್ಕೊಂಡು ನಾನು ಹಸಿರು ಕಲರ್ ಸಂತದ ತಗಡಿನಿಂದ ಕೂಡಿದ ಒಂದು ಗಣಪತಿ ಮಂಡಲ ಫಿನಿಶ್ ಮಾಡ್ಕೋತಾ ಇದ್ದೀನಿ. ಈಗ ಇನ್ನೊಂದು ಗಣಪತಿ ಮಂಡಲವನ್ನು ಪಿಂಕ್ ಕಲರ್ ಸಂತದ ತಗಡಿನಿಂದ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ವಿಡಿಯೋದಲ್ಲಿ ತೋರಿಸುತ್ತಿರುವ ಜಾಗಗಳಲ್ಲಿ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗಾಗಲೇ ಮೇಲೆ ಮತ್ತು ಕೆಳಗಡೆ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡಾಗಿದೆ. ಮೇಲೆ ಮತ್ತು ಕೆಳಗಿನ ಲೈನ್ನಲ್ಲಿ ಪಿಂಕ್ ಮತ್ತು ಗ್ರೀನ್ ಕಲರ್ ಸಂತದ ತಗಡಿನ ಮಧ್ಯೆ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡಾಗಿದೆ. ನಾನು ಮೊದಲೇ ಹೇಳಿದ ಹಾಗೆ ಗ್ರೀನ್ ಮತ್ತು ಪಿಂಕ್ ಕಲರ್ ಗಣಪತಿ ಮಂಡಲವನ್ನು ಸಪ್ರೇಟ್ ಮಾಡಲಿಕ್ಕೆ ಈ ಯೆಲ್ಲೋ ಕಲರ್ ಸಂತದ ತಗಡನ್ನು ಉಪಯೋಗಿಸಿದ್ದೇವೆ. ನಿಮಗೆ ಈಗಾಗಲೇ ಇದು ಅರ್ಥ ಆಗಿರುತ್ತೆ. ನೋಡಿ, ಈಗ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಮತ್ತೆರಡು ಕಡೆ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡು ಆ ಗಣಪತಿ ಮಂಡಲವನ್ನು ಫಿನಿಶ್ ಮಾಡ್ಕೋತಾ ಇದ್ದೇನೆ. ಇದೇ ತರಹ ಇಡೀ ಹಾರಕ್ಕೂ ಗ್ರೀನ್ ಕಲರ್ ಗಣಪತಿ ಮಂಡಲ ಮತ್ತೊಮ್ಮೆ ಪಿಂಕ್ ಕಲರ್ ಗಣಪತಿ ಮಂಡಲ ಆಲ್ಟರ್ನೇಟ್ ಆಗಿ ಬರುತ್ತೆ. ಈಗ ಮುಂದಿನ ಗಣಪತಿ ಮಂಡಲಕ್ಕೆ ಹಸಿರು ಕಲರ್ ಸಂತ್ರದ ತಗಡಿನಿಂದ ವಿಡಿಯೋದಲ್ಲಿ ತೋರಿಸಿರುವ ಜಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಬೇಕು. ಇದೇ ತರಹ ಹಾರ ಮುಗಿಯುವಲ್ಲಿಯವರೆಗೂ ಕೂಡ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ಕೊನೆಯ ಗಣಪತಿ ಮಂಡಲ ಕಟ್ ಹಾಕದೆ ಹಾಗೆ ಉಳಿದಿದೆ. ಅದಕ್ಕೆ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಾರ್ಡಿನಲ್ಲಿ 12 ಸುತ್ತನ್ನು ಹಾಕಿ 6 ಗಣಪತಿ ಮಂಡಲವನ್ನು ಮಾಡಿದ್ದೇನೆ. 2 ರೌಂಡ್ ಅಥವಾ ಪೆಟಲ್ಗೆ ಒಂದು ಗಣಪತಿ ಮಂಡಲ ಆಗತ್ತೆ. ನಿಮಗೆ ಎಷ್ಟುದ್ದ ಹಾರ ಬೇಕೋ ಅಷ್ಟು ರೌಂಡ್ಗಳನ್ನು ಮಾಡಿಕೊಳ್ಳಿ.
ಸ್ಟಾರ್ಟಿಂಗ್ನಲ್ಲಿ ಕಾರ್ಡ್ ಇಟ್ಟು ಈ ಥರ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬಹುದು, ಅಥವಾ ನಾನು ಈ ಮೊದಲು ಹೇಳ್ಕೊಟ್ಟ ಹಾಗೆ 8 ಶೇಪಿನ ಯಾವುದಾದ್ರೂ ಒಂದು ಡಿಸೈನನ್ನು ಮಾಡಿ ನಂತರ ಗಣಪತಿ ಮಂಡಲ ಅದಕ್ಕೆ ಹಾಕ್ಕೊಳ್ಬಹುದು. ಇದೆಲ್ಲ ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಂಥದ್ದು. ನಾನೀಗ ಕೊನೆಯ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಆ ಎರಡು ಹತ್ತಿಯ ಎಳೆಗಳನ್ನು ಒಟ್ಟು ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬಹುದು, ಅಥವಾ ಎಕ್ಸ್ಟ್ರಾ ಇರುವಂಥ ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತೆಗೆಯಬಹುದು. ನೋಡಿ, ಈಗ ಗಣಪತಿ ಮಂಡಲದ ಹಾರ ರೆಡಿಯಾಗಿದೆ. ಮುಂದಿನ ಕಾರ್ಯಾಗಾರದಲ್ಲಿ ಇನ್ನು ಕೆಲವು ಡಿಸೈನನ್ನು ಮಾಡಿ ತೋರಿಸುವವಳಿದ್ದೇನೆ. Thank you.